ನಮ್ಮ ಮನೆಗೆ ಇವತ್ತು ಅವರೇ. ಅಕಸ್ಮಾತ್ ನಮ್ಮ ಸ್ನೇಹಿತರು ಬಂದು ಯಾರಂಗೆ ಕಾಯಶ್ ಬಿದ್ದು ಬೇಕೇ ಬೇಕು ಅಂದರೆ ನಾವು ಅವ್ರನ್ನ ವಾಪಸ್ ಕಳ್ಸೋಕ್ಕಾಗಲ್ಲ, ಮತ್ತು ಅವ್ರ ಮನೆಗೂ ಇರಲಿ ಅಂತ ಕೊಡಲೇಬೇಕಾಗುತ್ತೆ. ಇಲ್ಲ ಅಂದರೆ ಒಂದು ವರ್ಷ ಸಾಕಬೇಕು ಅಂತ ಹುಡುಗರೆಲ್ಲ ಅಂತವ್ರೆ, ಅದಿದ್ದರೆ ಒಂದು ವರ್ಷ ಸಾಕ್ಬೋದು. ಈ ದೋರಿ ಅಂದರೆ ಬಣ್ಣ ಅಂದರೆ ಇದೇ ಇದೇ ಮೇಯ್ನ್ ಬಣ್ಣ.
ಇವು ಇದ್ರ ತಗ ಎಣಗಬೇಕು ಅಂದರೆ ನಾಗರಾವಿಂದ ಹೆಚ್ಚಿದು. ನಾಗರ ಹತ್ರ ಎಡೆಗೆ ಎಡೆಯುತ್ತದೆ, ಇದು ಮೋಸದಿಂದ ಏಟು ಹೊಡಿತಾವೆ ಇವು. ಈ ಹೋರಿನೇ ನಮ್ಮ ನಮ್ಮ ಜೀವನ, ನಮ್ಮ ಸರ್ವೀಸೆಲ್ಲ ಈ ಹೋರಿ ಒಳಗೆ ಕಲ್ಕೊಂಬಂದಿದ್ದೀವಿ. ಎಡಗಡೆ ಸೈಡು ಏನು ಸುಳಿ ಇರಬಾರ್ದು, ಸುಳಿ ಆಗಲಿ ಒಂದು ಮಚ್ಚೆ ಆಗಲಿ ಏನು ಏನಿದ್ರೂ ಅದು ಹುಟ್ಟ ಕರುಗಳು ಅನ್ವಯಿಸ್ತದೆ. ನಾಲಿಗೆ ಮೇಲೆ ಮಚ್ಚೆ ಇರಬೇಕು, ಕಪ್ಪು ಮಚ್ಚೆ. ನಾಲಿಗೆ ಮೇಲೆ ಇಲ್ಲ ಅಂದರೆ ಬೀಜದ ಮೇಲೆ ಮಚ್ಚೆ ಇರಬೇಕು. ರೂಢಿ ಆದಮೇಲೆ ಅವಕ್ಕಿಂತ ಜೋರಾಗಿ ಹೋಗ್ತಾವೆ ಕೆಲಸಕ್ಕೆ ಇವು. ನಾವು ಕೆಲಸ ಮಾಡಿದ್ದೀವಿ, ಬೀಜದೋರಿ ಕೆಲಸ ಮಾಡಿದ್ದೀವಿ, ಪಳಗಿಸಿ ಅವಾಗ ಅದ್ರ ಮೇಲೆ ಕಸ ಹೊಟ್ಟೆ ಎಲ್ಲ ಕುತ್ಕೊಂತದೆ. ಅವಾಗ ನೀವು ಎಷ್ಟನ ಹೊಡೀರಿ, ಅವಕ್ಕಿಂತ ಜೋರಾಗಿ ಹೋಗ್ತಾವೆ ಹೋರಿ. ಪ್ರತಿಯೊಬ್ಬ ಮನೆಯವರು ಒಂದೊಂದು ನಾಟಿ ಹಸು ಕಟ್ಕೊಬೇಕು. ಹಂಗೆ ಕಟ್ಟಿದಾಗೆ ನಾವು ಹಳ್ಳಿಕಾರ್ ಬೆಳ್ಸೋಕೆ ಅನುಕೂಲ ಆಗೋದು.
ಸುಮ್ಮನೆ
ಇಲ್ಲಿ ನಾವು ಅನುಕೂಲ ಮಾಡೋಕ್ಕಾಗ ಬೆಳ್ಸೋಕ್ಕಾಗಲ್ಲ. ಓ ಹಸುನಾಗ ಹೋರಿ ಹುಟ್ಟಿರೋ ತನಕ ನಾವು ಹಸು ಹೋರಿ ಬೆಳ್ಸೋಕ್ಕಾಗೋದು, ಇಲ್ಲಿ ಎಲ್ಲಿ ಬೆಳ್ಸೋಕ್ಕಾಗುತ್ತೆ. ಒಂದು ನಾಟಿ ಹಸು ನಮ್ಮ ಮನೆಗಿದ್ರೆ ಒಂದು ತರ್ಟಿ ಪರ್ಸೆಂಟ್ ಇರೋ ಕಾಯಿಲೆಗಳೆಲ್ಲ ವಾಸಿ ಆಗುತ್ತೆ.
ದೊಡ್ಡವರು ಹೇಳೋರು ಸಹ, ಮಂಡ್ಯ ತಾಲೂಕು ಈ ಬಸವನಿಗೆ ಹುಟ್ಟೋ ಮನೆ, ನಮ್ಮ ಬೆಂಗಳೂರು ತಾಲೂಕಿದು ಬೆಳೆ ಮನೆ, ದಾವಣಗೆರೆ ತಾಲೂಕು ಸಾಯ ಮನೆ ಅಂತ ನಮ್ಮ ದೊಡ್ಡವರು ಹೇಳೋರು. ಅಲ್ಲಿ ಹುಟ್ಟುತ್ತಾರೆ. ನಮ್ಮ ತಾಲೂಕಿನಾಗೆ ದನ ಬೆಳೆಸ್ಬಿಡ್ತಾರೆ. ಮಹಾರಾಜನ ಸಾಕಮನೆ ಸಾಕೊಂಬತ್ತಾರೆ ನಮ್ಮ ತಾಲೂಕಿನಲ್ಲಿ. ಮತ್ತು ನಾವು ದಾವಣಗೆರೆ ಕೊಡ್ತೀವಲ್ರ, ಅವರು ಚೆನ್ನಾಗಿ ದುಡ್ಕೊಂಬಿಡ್ತಾರೆ, ಕೆಲಸ ಅವ್ರಿಗೆ ಮೇಯ್ನು.
ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ ಸರ್.
ಯಜಮಾನ್ರೆ, ನಿಮ್ಮ ಪರಿಚಯ ಮಾಡಿಕೊಡಿ.
ನಮ್ಮದು ದೊಡ್ಡಬಳ್ಳಾಪುರ, ತೇರಿನ ಬೀದಿ, ನರಸಿಂಹಮೂರ್ತಿ ಅಂತ ಸರ್ ನನ್ನ ಹೆಸರು.
ಎಷ್ಟು ವರ್ಷದಿಂದ ಹೋರಿಗಳು ಕಟ್ತಾ ಇದ್ದೀರಾ?
ಸರ್ ನಾವು ಅವಾಗಲೇ ನಮ್ಮ ತಾತವ್ರ ಕಾಲದಿಂದ ಕಟ್ತಾಯಿದ್ದೀವಿ.
ಹಾಂ,
ಅವರಾದ ನಂತರ ಮತ್ತೆ ನಾವು ಕಟ್ತಾಯಿದ್ದೀವಿ ಸರ್. ಐದು ಜೊತೆ ಇದ್ವು, ಹೋದ ಸಲನೂ ಇದ್ವು, ಮತ್ತು ಮೊನ್ನೆ ಐದು ಜೊತೆ ಇದ್ವು, ಎಲ್ಲ ಮಾರ್ಕೊಂಡು ಮತ್ತೆ ಇವು ಎರಡು ಜೊತೆ ಉಳಿಸ್ಕೊಂಡಿದ್ವಿ ಸರ್. ಸರ್ ಒಂದು ಜೊತೆ ಒಂದು ಅರವತ್ತು ಕೊಟ್ವಿ, ಒಂದು ಜೊತೆ ಒಂದು ನಲ್ವತ್ತು ಕೊಟ್ವಿ, ಒಂದು ಜೊತೆ ಎಲ್ಲ ಎಲ್ಲ ಒಂದ್ರ ಮೇಲೆಗಳವೆ ಸರ್.
ಅದ್ರ ಬಗ್ಗೆ
ಒಂದು ಮೂವತ್ತು, ಒಂದು ನಲ್ವತ್ತು, ಒಂದು ಅರವತ್ತು, ಒಂದು ಎಂಬತ್ತರ ತನಕ ಮಾರಿದ್ದೀವಿ ಸರ್.
ಸರ್, ನಿಮಗೆ ಹೋರಿಗಳ ಮೇಲೆ ಯಾಕೆ ಇಷ್ಟು ಒಲವು ಅಂತ ಅದ್ರ ಬಗ್ಗೆ ಹೇಳಿ ಸರ್.
ಸರ್ ನಮಗೆ ನಮ್ಮ ಪ್ರಾಣನೇ ಇದು ಸರ್. ಮತ್ತು ನಮ್ಗೆ ಇದು ಬಿಟ್ಟರೆ ಇನ್ನು ಬೇರೆ ಏನಿದು ನಮಗೆ ಸಮಾಧಾನ ಆಗೋದಿಲ್ಲ. ಇರೋ ತನಕ ಇದನ್ನು ನಾವು ಬಿಡೋಕ್ಕೂ ಆಗಲ್ಲ, ಬಿಡೋದು ಇಲ್ಲ. ನಾವಿರೋ ತನಕ ಮಾಡ್ತಾನೆ ಇರ್ತೀವಿ ಸರ್.
ಫಸ್ಟು ಎಲ್ಲೆಲ್ಲಿ ಈ ಹೋರಿಗಳು ತರ್ತಿದ್ದೆ,
ಸರ್ ನಾವು ಮಂಡ್ಯ ಕಡೆ ಮತ್ತು ತುರುವೇಕೆರೆ ಕಡೆ ಆ ಕಡೆಯಿಂದ ಎಲ್ಲ ತೊಗೊಂಬರ್ತೀವಿ ಸರ್. ನಮ್ಮ ಕಡೆ ಮದ್ದೂರು, ಮಂಡ್ಯ, ತುರುವೇಕೆರೆ, ಹಾಸನ ಕಡೆ ಈ ಕಡೆಯಿಂದೇ ಸರ್ ನಾವು ತರೋದು.
ಯಾವ್ಯಾವ ಜಾತ್ರೆಗಳಿಗೆ ಹೋಗ್ತೀರಾ ಸರ್?
ಸರ್ ನಾವು ಜಾತ್ರೆ ಬುಕ್ಕನ ಬೆಟ್ಟ ಹೋಗ್ತೀವಿ, ಪುರುಷ ಜಾತ್ರೆ ಹೋಗ್ತೀವಿ, ಆಮೇಲೆ ಹೇಮಗಿರಿ ಹೋಗ್ತೀವಿ, ಮುಡುಕ್ತೊರೆ ಹೋಗ್ತೀವಿ. ನಮ್ಮ ಟೈಮ್ಗೆ ಯಾವ್ಯಾವ ಜಾತ್ರೆ ಸಿಗುತ್ತೋ ಆ ಜಾತ್ರೆಗೆ ಹೋಗ್ತಾ ಮಾಡ್ತೀವಿ ಸರ್.
ವರ್ಷಕ್ಕೆ ಎಷ್ಟು ಜಾತ್ರೆಗಳು?
ಸರ್ ವರ್ಷಕ್ಕೆ ಸುಮಾರು ಒಂದು ನಲ್ವತ್ತರಿಂದ ಐವತ್ತು ಜಾತ್ರೆ ಆಗುತ್ತೆ ಸರ್.
ನೀವು ಎಷ್ಟು ಜಾತ್ರೆಯಲ್ಲಿ ಕಟ್ತೀರಾ ಹೋರಿಗಳು?
ನಾವು ಒಂದು ನಮಗೆ ಮೇಯ್ನ್ ಜಾತ್ರೆ ಒಂದು ನಾಲ್ಕೈದು ಜಾತ್ರೆ ಸರ್. ಘಾಟಿ ಸುಬ್ರಹ್ಮಣ್ಯ, ಆಮೇಲೆ ಒಳನಹಳ್ಳಿ ಹನುಮಂತರಾಯನ ಪರ್ಸಿ ಅಂತ ಆಗುತ್ತೆ, ಕೆಮ್ಮೆನಹಳ್ಳಿ ಅಂತ, ಅದಕ್ಕೂ ಹೋಗ್ತೀವಿ ರೀ. ಮಧುಗಿರಿ ಮಾರಮ್ಮಂಗೆ ಹೋಗ್ತೀವಿ ರೀ, ಅಶ್ವತ್ಥ ಹೋಗ್ತೀವಿ, ಬಡವನಹಳ್ಳಿ ಹೋಗ್ತೀವಿ, ಇಷ್ಟು ಜಾತ್ರೆ ಹೋಗ್ತೀವಿ ಸರ್ ನಾವು.
ಸರ್, ಇನ್ನು ಈ ಹೋರಿಗಳ ಬಗ್ಗೆ ಹೇಳಿ.
ಇದು ಕರುಗಳು ಅಂದರೆ ಬೀಜದ ಕರುಗಳು ಅಂತ ಲೆಕ್ಕ.
ಹ್ಞೂ
ಇದು ಇದು ಹಸಿನ ಮೇಲೆ ಬಿಡೋಕ್ಕೂ ಆಗುತ್ತೆ, ಮತ್ತು ನಾವು ಆರಂಭ ಮಾಡೋಕ್ಕೂ ಆಗುತ್ತೆ. ಅದೆಲ್ಲ ಒಳ್ಳೆ ಹಳ್ಕಾರ್ ಜಾತಿ ಬರ್ತೈತೆ, ಅದು ಕಾಯಿಸ್ ಬಿದ್ದು ನಾವು ಕಟ್ಟಿದ್ದೀವಿ ಸರ್.
ಈ ಸಲ ಯಾಕೆ ಬೀಜದ ಹೋರಿ ಕಟ್ಟಬೇಕು ಅಂತ?
ಇರಲಿ ಸರ್, ನಮ್ಮ ನಾವು ಒಂದು ವರ್ಷ ಅದನ್ನು ಅನುಭವಿಸೋಣ ಅಂತ ಅಂದ್ಬಿಟ್ಟು ಕಟ್ಕೊಂಡಿದ್ದೀವಿ
ಬೀಜದ ಹೋರಿ ಮೇಂಟೆನೆನ್ಸ್ ಎಲ್ಲ ಯಾವ ಥರ ಇದೆ?
ಸರ್. ಯಾ ಮತ್ತು ತಿಂಡಿ ಒಳಗೆ ಮೇಂಟೈನ್ ಮಾಡ್ಕೊಂಬಕ್ರಿ, ಜಾಸ್ತಿ ತಿಳಿ ನೀರು ಕೊಡಬಾರ್ದು, ಗಟ್ಟಿ ತಿಂಡಿ ಕೊಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಅದನ್ನು ಕಾಪಾಡ್ಕೊಂಬಕ್ರಿ
ಅಂದರೆ ನಾರ್ಮಲ್ ಹೋರಿಗಳು ಮೇಂಟೈನ್ ಮಾಡೋದಕ್ಕೂ ಬೀಜದ ಹೋರಿ ಮೇಂಟೈನ್ ಮಾಡೋದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ.
ಸರ್. ಇದು ಇವತ್ರ ಭಾರಿ ಹುಷಾರಾಗಿರಬೇಕು, ಯಾಮರಂಗಿಲ್ಲ. ಎರಡು ಬೀಜದಲ್ಲಿರ್ತವೆ, ಜೊತೆ ಇರ್ತವ್ರೆ. ಒಂದಕ್ಕೊಂದು ಒಂದು ಗಂಡು ಹೋದರೆ ಒಂದು ಸಮಯ ಸರಿ ಇದೆ, ಅದಕ್ಕೂ ಅದಕ್ಕೂ ರ್ಯಾಂಗ್ ಆದರೆ ಅವ ನಮಗೆ ಭಾಳ ಕಷ್ಟ ಆಗುತ್ತೆ ರೀ ಸರ್.
ಎಷ್ಟೆಲ್ಲ ಆಗಿದೆ ಈ ಹೋರಿ?
ಇನ್ನು ಅಲ್ಲಿಲ್ಲ ಸರ್, ಇನ್ನು ಒಂದು ವರ್ಷದ ಕರು ರೀ ಎರಡೂ.
ಇನ್ನು ಅಲ್ಲಿಲ್ಲ. ಒಂದು ವರ್ಷದ ಒಂದು ವರ್ಷಕ್ಕೆ ಇಷ್ಟು ಡೆವಲಪ್ಮೆಂಟ್ ಆಗಿದೆಯಲ್ಲ.
ಹೌದು, ಒಂದೂವರೆ ವರ್ಷದ್ದು ಆಗಿದೆ ಸರ್.
ಯಾವ ಜಾತ್ರೆಯಲ್ಲಿ ಸರ್ ಇದು ತೊಗೊಂಡಿದ್ದು?
ಸರ್ ನಾವು ಇಲ್ಲೇ ಒನ್ ಟ್ವೆಂಟಿ ಜೊತೆ ಹಾಕಿದ್ವಿ ಸರ್.
ಎಷ್ಟಾಯಿತು ಸರ್? ಏನು
ಸರ್ ನಮ್ಗೆ ಇವಾಗ ಎಲ್ಲ ಒಂದೂವರೆ ಲಕ್ಷಕ್ಕೆ ನಿಂತವ್ರೆ. ಹ್ಞೂ
ಒಂದೂವರೆ ಲಕ್ಷಕ್ಕೆ. ಎಷ್ಟು ತಿಂಗಳು ನಿಮ್ಮನೇಲೇ ಇರುತ್ತೆ? ಏನೋ ಕೊಡಬೇಕು ಅಂತ?
ಸರ್, ಅದು ಹೇಳೋಕ್ಕಾಗೋದಿಲ್ಲ ಸರ್. ನಮ್ಮ ಮನೆಗೆ ಇವತ್ತು ಅವರೇ ಅಕಸ್ಮಾತ್ ನಮ್ಮ ಸ್ನೇಹಿತರು ಬಂದು ಯಾರಂಗೆ ಕಾಯಶ್ ಬಿದ್ದು ಬೇಕೇ ಬೇಕು ಅಂದರೆ ನಾವು ಅವ್ರನ್ನ ವಾಪಸ್ ಕಳ್ಸೋಕ್ಕಾಗಲ್ಲ, ಮತ್ತು ಅವ್ರ ಮನೆಗೂ ಇರಲಿ ಅಂತ ಕೊಡಲೇಬೇಕಾಗುತ್ತೆ. ಇಲ್ಲ ಅಂದರೆ ಒಂದು ವರ್ಷ ಸಾಕಬೇಕು ಅಂತ ಹುಡುಗರೆಲ್ಲ ಅಂತವ್ರೆ, ಅದಿದ್ದರೆ ಒಂದು ವರ್ಷ ಸಾಕ್ಬೋದು ಸರ್. ಗುಣಗಳು ಅಂದರೆ ಈ ಜಾತಿ ಮೇಲೆ ಕೈ ಕಾಲು ಸುಳಿಗಳು ಎಲ್ಲ ನಮಗೆ ಲೆಕ್ಕ ಸಿಗು ಸಿಗ್ಬೇಕು ಸರ್. ಅವೆಲ್ಲ ಇದ್ದರೆ ನಾವು ಮಾತ್ರ ಇಟ್ಕೊಳೋದು
ಇದು ಬಣ್ಣ ಎಲ್ಲ ಸ್ವಲ್ಪ ವ್ಯತ್ಯಾಸ ಇದೆಯಲ್ಲ,
ಸರ್. ಬೀಜದೋರಿ ಅಂದರೆ ಬಣ್ಣ ಅಂದರೆ ಇದೇ ಇದೇ ಮೇಯ್ನ್ ಬಣ್ಣ.
ಇದೇನಾ?
ಹಾಂ, ಇದೇ ಮೇಯ್ನ್ ಬಣ್ಣ. ಮತ್ತು ಬೀಜ ಹಾಕಿದ್ಮೇಲೆ ಆಮೇಲೆ ಚೇಂಜ್ ಆಗುತ್ತೆ, ಆವಾಗ ಯಾವ ಥರ ಬಣ್ಣ ಬರ್ತೈತೆ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಸ್ವಲ್ಪ ಮೈಲು ಬರ್ಬೋದು, ಇಲ್ಲ ಸ್ವಲ್ಪ ಬಿಳುಪು ಹೊಡಿಬೋದು. ಅದು ಬೀಜ ಹಾಕಿದ್ಮೇಲೆ ಲೆಕ್ಕ ರೀ. ಅಲ್ಲಿವರೆಗೂ ಇದೇ ಬಣ್ಣ ಇರ್ತದೆ.
ಅಂದರೆ ವ್ಯತ್ಯಾಸ ಆಗುತ್ತೆ ಬಣ್ಣ.
ಹಾಂ, ಆಗುತ್ತೆ, ವ್ಯತ್ಯಾಸ ಹಾಗೇ ಆಗುತ್ತೆ. ಮೈಕಟ್ಟು ಅಂದರೆ ನೋಡಿರಿ, ಏಣು ಪಾಣು ಎಲ್ಲ ಹಿಂಗೆ ಬೀಳಬೇಕು. ಗೋಪುರ ಹಿಂಗೆಲ್ಲ ಚೆನ್ನಾಗಿ ತೊಗೊಂಡ್ರೆ ಭಾರಿ ಚೆನ್ನಾಗಿರ್ತದೆ ನೋಡೋದಕ್ಕೆ. ಗೋಪುರ ಎಲ್ಲ ಹಿಂಗೆ ಬೀಳಬೇಕು, ಬಿದ್ದರೆ ಅದು ಭಾರಿ ಚೆನ್ನಾಗಿ ಬರ್ತೈತೆ ಅಂತ ಸರ್.
ಜೊತೆ ಇದ್ವಾ ಅಥವಾ ನೀವು ಜೊತೆ ಮಾಡಿ ತೊಗೊಂಬಂದಿದ್ದು?
ಇಲ್ಲ ಸರ್, ನಾವು ಒನ್ ಟ್ವೆಂಟಿ ಜೊತೆ ಮಾಡಿದ್ದು
ಯಾವದ್ದು ಸರ್ ಇದು?
ಸರ್. ಇದು ಇದು ಮನೆಯಲ್ಲೇ ಹುಟ್ಟಿತ್ರೆ, ಇಲ್ಲಿ ನಮ್ಮ ಸ್ನೇಹಿತರ ಮನೆಯಲ್ಲೇ.
ಹಾಂ,
ಇದು ಗಾಡಿ ಸುಬ್ರಹ್ಮಣ್ಯ ಒಳಗೆ ತಗೊಂಡಿದ್ದು ಈ ಕರು.
ಈ ಕರು
ಹ್ಞೂ
ಎರಡು ನೀವೇ ಜೋಡಿ ಮಾಡಿದ್ದು ಅಥವಾ ಮುಂಚೆನೇ ಜೋಡಿ?
ಇಲ್ಲ ಸರ್, ಎರಡು ನಾವೇ ಜೋಡಿ ಮಾಡಿದ್ದು ಸರ್.
ಇವ್ರ ಬಗ್ಗೆ ಪರಿಚಯ ಮಾಡಿ.
ಇವರು ನಮ್ಮ ಸ್ನೇಹಿತರು, ಅವಲೇ ನಲವತ್ತು ವರ್ಷದಿಂದ ಇವರು ನಮಗೆ ಆಪ್ತ ಸ್ನೇಹಿತರು. ಇವರು ಹಸುಮಗಟ್ಟೆ ಇವ್ರ ಸ್ಥಳ. ಇವರ ಅಪ್ಪ ಅವರ ಹೆಸರು ಸಂಪಂಗಪ್ಪ, ಹೋರಿ ಸಂಪಂಗಪ್ಪ ಅಂತ ಇವ್ರ ತಂದೆಯವರ ಹೆಸರು. ಅವತ್ತಿನಿಂದನೂ ಅವರು ಈ ಹೋರಿ ಕಟ್ಕೊಂಡೇ ಬಂದವರು ಸರ್. ಅವ್ರು ನೋಡ್ಕೊಂಡು ನಾನು ಈ ವರ್ಷ ನಮಗಿರಲಿ ಅಂತ ಅಂದ್ಬಿಟ್ಟು ನಾನು ಕಟ್ಟಿದ್ದೀನಿ. ಇವಾಗ ಮತ್ತೆ ಈ ಹೋರಿ ಕೊಡು ಅಂತ ಕೇಳ್ತಾವ್ರೆ. ನಾನು ಇನ್ನೂ ಬೇಡ ಇರೋಣ, ನಮ್ಮನೆಗೆ ಒಂದು ಆರು ತಿಂಗಳು ಇರಲಿ, ಆಮೇಲೆ ಬೇಕಾದ್ರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಸರ್. ಇವಾಗ ಹೋರಿ ಕೇಳೋದಕ್ಕೆ ಅವ್ರು ಬಂದವ್ರೆ.
ನಲವತ್ತು ವರ್ಷದಿಂದ ನಮ್ಮ ಮನೆ ಬೀಜದೋರಿ ಕಂಟಿನ್ಯೂಸ್ ಇದ್ದೇ ಇದೆ ನಮ್ಮ ಮನೆಗೆ ಹೋರಿ. ಆ ಹಸುಗಳು ಬರುತ್ತೆ, ನಾಟಿ ಹಸುಗಳು, ಹಸುಗಳು ಬಿಡಿವೆ. ಕೋಣನೂ ಮಡಗಿದ್ವಿ ನಾವು ಹುಡುಗರಾಗ. ನಾವು ಎಸ್ ಎಲ್ ಸಿವರೆಗೂ ಹೋದವರೆಗೂ ಕೋಣನೂ ಮಡಗಿದ್ವಿ. ಹೋರಿ ಕೋಣ ಕಂಟಿನ್ಯೂಸ್ ಆಗಿರೋದು. ಇವಾಗ ಇವಾಗ ಒಂದು ಕರು ಕರು ಇದ್ದೇ ಇದೆ ಮನೆಗೆ. ಇವಾಗ ಒಂದು ತಂದಿದ್ದೀವಿ ಕರು. ಬೀಜದೋರಿ ಅಂದರೆ ನಮ್ಗೆ ಹತ್ತು ಬಂದಿರೋದು. ಇವ ಇದ್ರ ತಗ ಎಣಗಬೇಕು ಅಂದರೆ ನಾಗರ ನಾಗರಾವಿಂದ ಹೆಚ್ಚಿದು. ನಾಗರ ಹತ್ರ ಎಡೆಗೆ ಎಡೆಯುತ್ತದೆ. ಇದು ಮೋಸದಿಂದ ಏಟು ಹೊಡಿತಾವೆ ಇವು. ಬೀಜದೋರಿ ಅಂದರೆ ಒಂಥರ ಇದಿದ್ದಂಗೆ ಕೋಪ ಜಾಸ್ತಿ.
ಕೋಪ ಜಾಸ್ತಿ
ಆಮೇಲೆ ಒಂದಕ್ಕೊಂದು ಜೊತೆ ಇದ್ದರೆ ಹಿಡಿಯೋಕ್ಕಾಗಲ್ಲ ಅವನ್ನ. ಕಾಲು ಕೆರೆಯೋದು, ಗುಟ್ರಿಗೆ ಹಾಕೋದು, ಇವು ಇವು ಕತೆನೇ ಬೇರೆ.
ಆಕ್ರೋಶ ಜಾಸ್ತಿ.
ಇವ್ರ ಹತ್ರ ಇರಬೇಕು ಅಂದರೆ ನಾವು ಎಷ್ಟು ಎಚ್ಚರಿಕೆಗಿದ್ರೂ ಇರೋಕ್ಕಾಗಲ್ಲ, ಅಷ್ಟೊಂದು ಹುಷಾರಿರ್ಬೇಕು. ಯಾಮರ್ಸಿ ಮೇಲೆ ಬೀಳ್ತವೆ. ಆಮೇಲೆ ಹಸ್ಗಳ ಮೇಲೆ ಬಿಡ್ತೀವಲ್ಲ ನಾವು, ಆರಕ್ಕೆ ಬಿಡ್ತೀವಲ್ಲ, ಅವಾಗೂ ರಿವರ್ಸ್ ತಿರುಗ್ಬಿಟ್ಟು ಮೇಲೆ ಬೀಳ್ತವೆ. ಒಬ್ಬೊಬ್ರು ಬಿಡೋಕ್ಕೆ ಆಗಲ್ಲ ಅದು. ಒಂದೊಂದು ಹೋರಿನ ಒಬ್ಬೊಬ್ರು ಬಿಡೋಕ್ಕೆ ಆಗಲ್ಲ, ಇಬ್ಬಿಬ್ರು ಇಟ್ಕೊಂಡ್ಬಿಡ್ತೀವಿ. ಈ ಹೋರಿನೇ ನಮ್ಗೆ ನಮ್ಮ ಜೀವನ, ನಮ್ಮ ಸರ್ವೀಸೆಲ್ಲ ಈ ಹೋರಿ ಒಳಗೆ ಕಲ್ಕೊಂಬಂದಿದ್ದೀವಿ. ನನ್ನ ಇವಾಗ ಯಾರೋ ತಾಲೂಕ್ನಾಗ ಯಾರನ್ನ ಹುಡುಗರು ನನ್ನ ಕ್ಲಾಸ್ಮೇಟ್ ಯಾರನ್ನ ಹೆಸ್ರು ಕೂಗ್ಬೇಕಂದ್ರೂ ಹೋರಿ ಅಂತಲೇ ಕೂಗೋದು. ನನ್ನ ಹೆಸ್ರು ಹಿಡಿದು ಇವಾಗೂ ಯಾರೂ ಕರೆಯಲ್ಲ. ಎಲ್ಲಿದೆಯಾ ಹೋರಿ, ಬರ ಹೋರಿ ಅಂತಲೇ ಕರೆಯೋದು ನನ್ನ. ಆ ಕಾಲದಿಂದನೂ ನಾವು ಹೋರಿ ಕಟ್ಟಿದ್ದೀವಿ.
ಸರ್. ಇನ್ನು ಈ ಕರುಗಳ ಬಗ್ಗೆ ಹೇಳ್ಬೇಕಾದ್ರೆ ಏನು ಗುಣಲಕ್ಷಣಗಳು ನಿಮಗೆ ಏನು ಅನ್ಸುತ್ತೆ?
ಹ್ಞೂ ಅಣ್ಣ, ಗುಣ ಏನಿಲ್ಲ, ಪ್ರತಿಯೊಂದು ಈ ರೇಕಿದೆ ಏನೋ ಹಣೆ, ಮೂತಿ, ಕಾಲುಗಳು, ಸುಳಿ, ಗೋಪುರ ಏನೋ ನೋಡಿ, ಈ ಥರ ಮೈಕಣ್ಣು ಈ ಥರ ಇರಬೇಕು.
ಒಂದು ವರ್ಷಕ್ಕೆ ನೋಡಿ
ಹ್ಞೂ ಬರುತ್ತೆ ಹೋರಿ. ನಾವು ತಿಂಡಿ ಕೊಟ್ಟಂಗೆಲ್ಲ ಬರುತ್ತೆ, ನಾವು ಹೆಂಗೆ ಸಾಕ್ತೀವಿ ಹಂಗೆ ಬರುತ್ತೆ ಆ ಹೋರಿ. ಈ ಗುಣ ಇದ್ರೇ. ಆಮೇಲೆ ಕಾಲು ಯಾ ಯಾಸಿ ಇರಬಾರ್ದು ಯಾವುದೇ ಕಾರಣಕ್ಕೂ. ಬೀಜದೋರೀಗ ಕಾಲು ವಾರ ಇದ್ದರೆ ಹಸ್ಗಳ ಮೇಲೆ ಬಿಟ್ಟರೆ ವಿಪರೀತ ಕಾಲು ವಾರೆ ಬಂದ್ಬಿಡ್ತದೆ. ಅದಕ್ಕೆ ವ್ಯಾಲ್ಯೂನೇ ಇಲ್ಲಂಗೆ ಆಗುತ್ತದೆ ಹೋರಿಗೆ. ಮೇನ್ ಕೈ ಕಾಲು ಕರೆಕ್ಟಾಗಿ ಹುಟ್ಟಿರ್ಬೇಕು. ಆಮೇಲೆ ಸುಳಿ ಇರಬಾರ್ದು. ಎಡಗಡೆ ಸೈಡು ಏನೂ ಸುಳಿ ಇರಬಾರ್ದು. ಸುಳಿ ಆಗಲಿ, ಒಂದು ಮಚ್ಚೆ ಆಗಲಿ, ಏನು ಏನಿದ್ರೂ ಅದು ಹುಟ್ಟ ಕರುಗಳಿಗೆ ಅನ್ವಯಿಸ್ತದೆ. ಈ ಹೋರಿ ಒಳಗೆ ಏನಿರುತ್ತೋ ಅದು ಹುಟ್ಟ ಕರುಗಳಿಗೆ ಅನ್ವಯಿಸ್ತದೆ. ಯಾವುದು ತಪ್ಪಿರಬಾರ್ದು. ಬೀಜದೋರಿ ಎಲ್ಲೇ ಕಟ್ಟಲಿ, ಯಾರೇ ಕಟ್ಟಲಿ, ತಪ್ಪೋರಿ ಕಟ್ಟಿದರೆ ಅದರ ತಳಿ ಹಂಗೆ ತಪ್ಪೇ ಹುಡ್ತಾ ಇರ್ತದೆ. ಒಂದು ಇದಾಗಿ ಗುಳಿ ಸುಳಿ ಇರ್ಬೋದು, ಮಚ್ಚೆ ಇರ್ಬೋದು, ಏನೂ ಇಲ್ಲ ಅಂದರೆ ಕರುನು ಹಂಗೆ ಹುಡ್ತವೆ.
ತಪ್ಪೋರಿಗಳಂದ್ರೆ ಯಾವ್ಯಾವ ಲಕ್ಷಣಗಳಿರುತ್ತೆ ಅದರಲ್ಲಿ?
ತಪ್ಪೋರಿ ಅಂದರೆ ಎಡಗಡೆ ಗುಂಡೆ ಸುಳಿ, ಎಡಗಡೆ ಮಚ್ಚೆ, ಆಮೇಲೆ ಕಾಲು ಸೊಟ್ಟ,
ಆಮೇಲೆ ಬೆನ್ನ ಮೇಲೆ ಕಿಲ್ಸುಳೆ,
ಬೆನ್ಮೇಲೆ ಕಿಲ್ ಸುಳಿ, ಇಲ್ಲೊಂದು ಕಿಲ್ ಸುಳಿ ಬರುತ್ತೆ.
ಹಿಂದೆ ಬಾಲದ ಮೇಲೆ
ಇದು ಅರ್ಧ ಅಡಿ ಒಳಗೆ ಸಿಗಬಾರ್ದು ನೋಡಿ, ಇಲ್ಲಿಂದ ಇತ್ತೇ ಇರಬೇಕು. ಆಮೇಲೆ ಇಲ್ಲಿ ನಾಲ್ಕು ಬೆಟ್ಟು ಒಳಗೆ ಸಿಗಬಾರ್ದು ಸುಳಿ. ಈ ನಾಲ್ಕು ಬೆಟ್ಟು ಇದೆಯಲ್ಲ, ಇದ್ರೊಳಗೆ ಸಿಗಬಾರ್ದು. ಇವೆಲ್ಲ ಇವೆಲ್ಲ ಇರಬಾರ್ದು. ಯಾಕೆ ಹಸುಗಳ ಮೇಲೆ ಬಿಡೋ ಹೋರಿ ಆದರೆ ಇವೇನೂ ಇರಬಾರ್ದು, ತಪ್ಪು ಇರಬಾರ್ದು. ಅಂಥ ಹೋರಿ ಹಸು ಹಸು ಮೇಲೆ ಬಿಟ್ಟರೆ ತಳಿನೂ ಅಂಥ ಅಂಥ ಕರನೇ ಹುಡುಕ್ತದೆ, ಹಳ್ಳಿಕಾರ್ ತಳಿಗೆ ಬರುತ್ತೆ. ಹಳ್ಳಿಕಾರ್ ತಳಿ ಬರಬೇಕು ಅಂದರೆ ಇವೆಲ್ಲ ಕರೆಕ್ಟಾಗಿದ್ದು ಹಸುಗಳ ಮೇಲೆ ಬಿಟ್ಟರೆ ಒಳ್ಳೆಯ ಹಸು ಬರುತ್ತೆ. ಏನು ಲಕ್ಷಣ ನನಗೆ ರೇಖೆ, ನಾನೆಲ್ಲೋದ್ರೂ ಹೋರಿ ರೇಖೆ ನೋಡ್ತೀನಿ.
ಇದು.
ಇವೆರಡು ರೇಖೆ ರೇಖೆ ಏನಿದೆ ಅಂದರೆ ಆ ಹೋರಿ ಕಳೆ ಬರುತ್ತೆ. ಆಮೇಲೆ ಇದೇ ಬಣ್ಣ, ಬಿಳೆ ಬಣ್ಣ ಇದ್ದರೂ ಹೋರಿ ಅನ್ಸ್ ಅನ್ಸ್ಕೊಳಲ್ಲ. ಕಪ್ಪು ಇದೇ ಬಣ್ಣ ಇರಬೇಕು. ಇನ್ನೂ ಇದು ಇನ್ನೊಂದು ಎರಡು ದಿನ ಹೋದ್ಮೇಲೆ ಇದು ಕಪ್ಪು ಬರುತ್ತೆ. ಬೇಕಾದ್ರೆ ಇನ್ನೂ ಒಂದು ತಿಂಗಳು ಬಿಟ್ಕೊಂಬರ್ರಿ ಇವ್ರ ಹತ್ರ, ಇದು ವೈಟ್ ಬರುತ್ತೆ. ಇಲ್ಲಿ ಇಲ್ಲಿ ಕಪ್ಪು ಇರಬೇಕು ಬೀಜದವ್ರೀಗ. ಆಮೇಲೆ ನಾಲಿಗೆ ಮೇಲೆ ಮಚ್ಚೆ ಇರಬೇಕು, ಕಪ್ಪು ಮಚ್ಚೆ. ನಾಲಿಗೆ ಮೇಲೆ ಇಲ್ಲ ಅಂದರೆ ಬೀಜದ ಮೇಲೆ ಮಚ್ಚೆ ಇರಬೇಕು. ಬೀಜದ ಮೇಲೆ ಮಚ್ಚೆ, ನಾಲಿಗೆ ಮೇಲೆ ಮಚ್ಚೆ, ಎರಡರಾಗ ಎರಡು ಕಡೆ ಒಂದು ಒಂದು ಕಡೆ ಇರಲೇಬೇಕು. ಅದಕ್ಕೆ ಅದು ಮುಂದೆ ಬೆಳೆಯೋಕೆ ಒಳ್ಳೆ ಇದಾಗುತ್ತೆ. ಪ್ಯೂವರ್ ಹಿಂಗಿರ್ಸೋದು ನೂರಕ್ಕೊಂದು ಅರವತ್ತು ಪರ್ಸೆಂಟ್ ಹಿಂಗಿಸ್ಬೋದು, ನೂರಕ್ಕೆ ನೂರು ಹಿಂಗಿರ್ಸೋಕ್ಕಾಗಲ್ಲ. ಇವಾಗ ಜೊತೆ ಕುಡಿಸ್ಬೇಕಾದ್ರೆ ಎಲ್ಲ ಒಂದೇ ಒಂದೇ ತಳಿನೇ ಕುಡ್ಸೋದು ಘಾಸಿ. ಹಳ್ಳಿಕಾರು ಒಂದೇ ತಳಿನೂ ಜೊತೆ ಹಾಕೋದು ಘಾಸಿ ಆಗುತ್ತೆ. ಅದ್ರಾಗ ಅಮೃತ್ ಮಾಲು ಇರ್ತದೆ. ಒಂದು ಅರವತ್ತು ಪರ್ಸೆಂಟ್ ಅವ್ರು ಹಳ್ಳಿಕಾಳು ಹಳ್ಳಿಕಾರು ಅಂತೇಳಿ ಒಂದೇ ಜೊತೆ ಕೂಡಿಸ್ಬೋದು. ನಲ್ವತ್ತು ಪರ್ಸೆಂಟು ಮಿಕ್ಸ್ ಇದ್ದೇ ಇರ್ತವೆ. ಅದ್ರ ಬಗ್ಗೆ ಇದು ಮಾಡೋಕ್ಕಾಗಲ್ಲ. ನೂರಕ್ಕೆ ನೂರು ಹಳ್ಳಿಕಾರು ಅಂತೇಳಿ ಹೇಳೋಕ್ಕಾಗಲ್ಲ. ಒಂದು ಅರವತ್ತು ಪರ್ಸೆಂಟ್ ಹಂಗೆ ನಲ್ವತ್ತು ಪರ್ಸೆಂಟ್ ಹಿಂಗೆ ಮಿಕ್ಸ್ ಇರುತ್ತೆ ಇರುತ್ತೆ ಹಾಂ ಇರುತ್ತೆ.
ಎಲ್ಲ ಹಳ್ಳಿಕಾರಲ್ಲೂ ಮಿಕ್ಸ್ ಇರುತ್ತೆ ಅಥವಾ
ಜೊತೆ ಹಾಕೋವಾಗ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನಾವು ನಾವು ಒನ್ ಟ್ವೆಂಟಿ ಜೊತೆ ಕೊಡ್ತೀವಲ್ಲ, ಅದು ಹಳ್ಳಿ ಕಾರ್ನೇ ಕೊಡ್ಸಿದ್ರೆ ಹಳ್ಳಿ ಕಾರ್ ಬರುತ್ತೆ. ಅದು ಜೊತೆ ಸಿಕ್ಕಿಲ್ಲ ಅಂದರೆ ಬೇರೆ ಬೇರೆ ಜೊತೆ ಸಿಕ್ಕಿದ್ರೆ ಹಾಕ್ಲೇಬೇಕಾದ, ಸಿಕ್ಕಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಆ ಥರ ಇದಾಗುತ್ತೆ.
ಈಗ ಒಂದೇ ಹಸುವಲ್ಲಿ ಕಂಡುಹಿಡಿಯೋಕ್ಕಾಗಲ್ವಾ ಇದು ಹಳ್ಳಿಕಾರ ಮತ್ತು ಅಮೃತ ಮಹಲ್ ಮಿಕ್ಸು ಅಂತ?
ಹಸುನ ಹುಟ್ಟೋ ತಳಿ ಮೇಲೆ ಡಿಪೆಂಡ್ ಆಗ್ತದೆ. ಇವಾಗ ಅಮೃತ ಮಾಲು ಹುಡ್ತವೆ, ಹಳ್ಳಿಕಾರ ಹುಡ್ತವೆ, ಅದು ತಳಿ ತಳಿ ಮೇಲೆ ಅದು ನಾವು ನಾಟಿ ಹಸು ಯಾವ್ದು ಯಾವ ಜಾತಿ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಹೋರಿ ಬಿಡೋದಲ್ಲ, ಹಸುನು ಹಳ್ಳಿಕಾರ ತಳಿನೇ ಆಗಿರ್ಬೇಕು. ಇವಾಗ ನಾಟಿ ಹಸು ಹೋರಿ ಬಿಡ್ತೀವಲ್ಲ, ಅದು ಹಳ್ಳಿಕಾರ ತಳಿನೇ ಆದರೆ ಹಳ್ಳಿಕಾರ ತಳಿನೇ ಹುಡ್ತದೆ. ಆದರೆ ಅದು ಮಿಕ್ಸ್ ಆದರೆ ಅದು ಅಮೃತ ಮಾಲ್ ಆದರೆ ಈ ಹೋರಿ ಬಿಟ್ಟರೆ ಅವೆರಡು ಮಿಕ್ಸ್ ಆಗ್ತವೆ ಹಂಗೆ, ಆ ಥರ ಇದಾಗುತ್ತೆ.
ಸೊ ಇನ್ನು ಸೆಲೆಕ್ಷನ್ ಮಾಡ್ಬೇಕಂದ್ರೆ ಜೊತೆ ಮಾಡೋದಕ್ಕೆ ಏನು ನೋಡ್ಬೇಕು?
ಒಂದು ಹಸು ಒಂದು ಹೋರಿ ನೋಡಿದ ಮೇಲೆ ಇನ್ನೊಂದು ಹೋರಿ ನೋಡೋಂಗಿರಬಾರ್ದು. ಎಲ್ಲ ಮೈಕಣ್ಣು ಅಷ್ಟೇ, ಎಲ್ಲ ನೋಟನೂ ಅಷ್ಟೇ, ಕೊಂಬು, ಆಮೇಲೆ ಮಚ್ಚೆ, ಹಣೆ ಮೇಲೆ ಸ್ಟಾರ್ ಇದು ಮಚ್ಚೆ, ಇವೆಲ್ಲ ಒಂದೇ ಇದಿರಬೇಕು. ಆದರೆ ಹಂಗೆ ಕುಡಿದ್ರೇ ಜೊತೆ ಅನ್ಸ್ಕೊಳೋದು. ಒಂದು ದೊಡ್ಡದು ಒಂದು ಚಿಕ್ಕದು ಹಿಂಗೆ ಹಾಕಿರಿ ನೋಡ್ರಿ, ಇದು ಇವು ಯಾವ ಎರಡು ಬಿಟ್ಕೊಡಲ್ಲ ಯಾವಕ್ಕೂ. ಎರಡು ಒಂದೇ ಸೈಜ್ ಇದೆ, ಒಂದೇ ಇದಿದೆ. ಒಂದು ದೊಡ್ಡದು ಚಿಕ್ಕದು ಹಾಕಿದ್ರೆ ಅದು ಜೊತೆ ಅನ್ಸ್ಕೊಳಲ್ಲ.
ವ್ಯವಸಾಯ ಕಲ್ತ ಮೇಲೆ ಆ ಹೋರಿಗಳು ಎತ್ತುಗಳಿಗಿಂತ ಜೋರಾಗಿ ಹೋಗ್ತವೆ ಇವು. ಆ ದೊಮ್ಮು ದೊಮ್ಮು ಕ ಕಸ ಒಟ್ಟು ಅಂತ ಇರ್ತದೆ, ಅದಕ್ಕೊಂದು ದೊಮ್ಮು ಅಂತ ಇರ್ತದೆ. ಕೆಲಸ ಹೊಡೆದು ಹೊಡೆದು ರೂಢಿ ಮಾಡಿಬಿಟ್ರೆ, ರೂಢಿ ಆದಮೇಲೆ ಆ ಅವಕ್ಕಿಂತ ಜೋರಾಗಿ ಹೋಗ್ತವೆ ಕೆಲಸಕ್ಕೆ ಇವು. ನಾವು ಕೆಲಸ ಮಾಡಿದ್ದೀವಿ, ಬೀಜದೋರಿ ಕೆಲಸ ಮಾಡಿದ್ದೀವಿ, ಪಳಗಿಸಿ ಅದು ಒಂದು ಕಂಟಿನ್ಯೂಸ್ ಆಗಿ ಒಂದು ಒಂದು ತಿಂಗ್ಳಿಗೆ ಅದನ್ನು ಡೈಲಿ ಯೂಸ್ ಮಾಡಬೇಕು. ಆವಾಗ ಅದನ್ನು ಕಸ ಹೊಟ್ಟೆ ಎಲ್ಲ ಕುತ್ಕೊಂತದೆ. ಅವಾಗ ನೀವು ಎಷ್ಟನ ಹೊಡೀರಿ, ಅವಕ್ಕಿಂತ ಜೋರಾಗಿ ಹೋಗ್ತವೆ ಹೋರಿ. ಅದು ಇದ್ರ ಮಾಡೋದೇ ಮಜಾ ಮಜಾ ಬೇರೆ. ಪಳಗಿದ ಮೇಲೆ ಪಳಗೋವರೆಗೂ ಘಾಸಿ. ಆಮೇಲೆ ಡೈರೆಕ್ಟಾಗಿ ಒಂದು ದಿನ ಎಲ್ಲ ಹೊಡೆಯೋಕ್ಕಾಗಲ್ಲ, ಒಂದೊಂದೇ ಗಂಟೆ, ಎರಡು ಗಂಟೆ, ಮೂರು ಗಂಟೆ ಡೈಲಿ ಯೂಸ್ ಮಾಡ್ಕೊಂಡು ಇದು ಮಾಡಿದ್ರೆ ಆಮೇಲೆ ಎಷ್ಟು ದಿನ, ಒಂದಿನ ಬೆಳಗಿನ ಸಾಯಂಕಾಲದವರೆಗೂ ಹೊಡಿಬೋದು, ಹೋರಿ ಹೋಗ್ತವೆ.
ಇವಕ್ಕೆ ತಿಂಡಿ ಮೇವು ಅಲ್ಲಿ ಏನಾದ್ರು ವ್ಯತ್ಯಾಸ ಆಗುತ್ತಾ?
ಇಲ್ಲ ಇಲ್ಲ, ಸೇಮ್ ಸೇಮ್ ತಿಂಡಿನೇ. ಆಮೇಲೆ ಮೊಟ್ಟೆ ಕೊಡಬೇಕು, ಮೊಟ್ಟೆ ಮೇನು. ಮೊಟ್ಟೆಗೆ ಈ ಬೀಜದೋರಿ ಕೊಟ್ಟರೆ ಹೋರಿ ಅನ್ಸ್ಕೊಳ್ಳೋದು, ಮೊಟ್ಟೆ ಇರಲೇಬೇಕು. ತಿಂಡಿ ಮಾ ಮಾಮೂಲಿ ಕೊಟ್ಟರು ನಡೀತದೆ, ಮೊಟ್ಟೆ ಇರಬೇಕು.
ಡೈಲಿ ಮೊಟ್ಟೆ
ಹ್ಞೂ, ಡೈಲಿ ಹಸ್ಕು ಒಂದು ಹಸು ಒಂದು ಮೊಟ್ಟೆ ಕೊಟ್ಟರು ಒಳ್ಳೆಯದೇ. ಹಸು ಮೇಲೆ ಬಿಡೋ ಹೋರಿಗೆ ಮೊಟ್ಟೆ ಕೊಟ್ಟರೆ ಒಳ್ಳೇದು. ಆಮೇಲೆ ಅದೇ ಒಂದು ರಂಗಾಗಿರ್ತವೆ ಹೋರಿಗಳು, ನಾವು ನಾವೇ ಇಡೋಕ್ಕಾಗಲ್ಲ, ಆ ರಂಗಿಗೆ ಬಂದ್ಬಿಡ್ತಾವೆ ಮೊಟ್ಟೆ ಕೊಟ್ಟರೆ. ಮೊಟ್ಟೆ ನಾಟಿ ಮೊಟ್ಟೆ ಕೊಡಬೇಕು. ಮಾಮೂಲಿ ಫಾರಮ್ದೇನೋ ಅಂತ ಇದಿರಲ್ಲ, ಸಿಕ್ಕಿಲ್ಲ ಅಂದರೆ ಅವೇ ಕೊಟ್ಟರು ನಡೀತವೆ. ಮಾಟಿ ನಾಟಿ ಮೊಟ್ಟೆ ಕೊಟ್ಟರೆ ಒಳ್ಳೆ ಸ್ಟ್ರೆಂತ್ ಇರ್ತವೆ.
ನಾ ಹುಲ್ಲೆಲ್ಲ ಯಾವುದು,
ಮಾಮೂಲಿ ಹುಲ್ಲೆ, ಹಸೆ ಹುಲ್ಲು ನಾವು ಹಾಕಲ್ಲ, ಒಣಹುಲ್ಲೇ ಹಾಕೋದು. ಹಸೆ ಹುಲ್ಲು ಹಾಕಿದ್ರೆ ಅದೇ ಅಂಕ್ ಬಿದ್ದುಬಿಟ್ಟು ಹೋರಿ ಡೌನ್ ಆಗುತ್ತವೆ. ತಿಂಡಿ ನಾವು ಕೊಟ್ಕೊಂಡು ಒಣಹುಲ್ಲು ಒಂದು ಪನ್ನೆ ಹಾಕಿದ್ರೆ ಸಾಕು, ತಿಂಡಿ ಕೊಡ್ಬೇಕು. ತಿಂಡಿ ಕೊಟ್ಕೊಂಡು ಒಣಹುಲ್ಲೇ ಹಾಕಿದ್ರೆ ಸಾಕು.
ಯಾವ ತಿಂಡಿಯಲ್ಲಿ ಬೆಳವಣಿಗೆ ಜಾಸ್ತಿ?
ಹಣ ಕಲ್ಲರು ಕಲ್ಲರ್ ಬರಬೇಕು ಅಂದರೆ ಕಳ್ಳೆ ಒಟ್ಟು, ಕಳ್ಳೆಪುರಿ, ಜೋಳದ ನುಚ್ಚು,
ಜೋಳದ ನು ಜೋಳದ ನುಚ್ಚು, ಕಡಲೆಪುರಿ, ಕಡಲೆ ಒಟ್ಟು.
ಕಳ್ಳೆಪುರಿ. ಹೋರಿ ಸ್ಟ್ರೆಂತ್ ಇರಬೇಕು ಅಂದರೆ ಹುಳ್ಳಿಕಾಳು, ಹುಳ್ಳಿಕಾಳು ಕೊಟ್ಟರೆ ಒಳ್ಳೆ. ಈ ಕಾಲದಾಗ ಹುಳ್ಳಿಕಾಳು ಕೊಡೋದು ಕಮ್ಮಿ, ಅದ್ರ ಬದಲು ಬೇರೆ ತಿಂಡಿ ಕೊಡೋಕ್ಕೆ ವ್ಯವಸ್ಥೆ ಮಾಡ್ಬಿಡ್ತಾರೆ. ಕೆಲವರು ಅಕ್ಕಿ ಗಂಜಿ ಕೊಡ್ತಾರೆ, ನುಚ್ಚು ಗಂಜಿ ಕೊಡ್ತಾರೆ, ಅದ್ರಾಗೂ ಕಲ್ಲರ್ ಬರ್ತದೆ. ಇವಕ್ಕೆ ನಮ್ಮ ಕಲರ್ ಬೇಕಲ್ಲ, ಕಲರ್ ಇದೇ ಸಾಕು, ತಿಂಡಿ ಕೊಟ್ಕೊಂಡ್ರೆ ಸಾಕು, ಲಂತಾಗಿರೋ ತಿಂಡಿ ಕೊಟ್ಟರೆ ಸಾಕು.
ಯುವಕರು ಹಳ್ಳಿಕಾರ್ ಮೇಲೆ ಜಾಸ್ತಿ ಒಲವಿದೆ, ಏನು ಚೇಂಜ್ ಆಗ್ತಾ ಇದೆಯಾ ಅಥವಾ ನಿಮ್ಮ
ಚೇಂಜ್ ಆಗ್ತದೆ ಅಂದರೆ ಇವಾಗ ಇವಾಗ ಈ ರಾಜಕೀಯ ರೂಪಕ್ಕೆ ತಿರ್ಕೊಂಬಿಡೋದು ಹಳ್ಳಿಕಾರು ಒಡೆ, ಯಾರು ಒಡೆಯ ಅಂತೇಳಿ ಇದು ಮಾಡಿ ವರ್ತೂರು ವರ್ತೂರು ಕಡೆಯಿಂದ ಒಂದಷ್ಟು ಜನ ಹಳ್ಳಿಕಾರು ಏನೋ ಪ್ರೇಮಿಗಳು ಉದ್ಭವ ಆಗಿದ್ದಾರೆ. ಏನೋ ಕೆಲ್ಸಕ್ಕೆ ಹೋಗ್ಕೊಂಡು ಅಲ್ಲಿ ಇಲ್ಲಿ ಕುತ್ಕೊಂಡು ಪರೋಡಿ ಮಾಡೋರೆಲ್ಲ ಇವಾಗ ವರ್ತೂರು ನೋಡ್ಬಿಟ್ಟು ನಾವು ಒಂದು ಜೊತೆ ಹೋರಿ ಕಟ್ಟೋಣ ಅನ್ನೋ ಹುಮ್ಮಸ್ಸು ಬಂದಿದೆ. ಇದರಿಂದ ವರ್ತೂರು ಪ್ರಕಾಶದಿಂದ ಅವ್ರ ಇದ್ರ ಬಗ್ಗೆ ನಡೀತಾ ಇದೆ. ಪ್ರತಿಯೊಬ್ಬ ಮನೆಯವರು ಒಂದು ಹಸು ಕಟ್ಟೋಣ, ಒಂದು ಹೋರಿ ಕಟ್ಟೋಣ ಅನ್ನೋ ಹುಮ್ಮಸ್ಸು ನಡೀತಾ ಇದೆ ನಡೀತಾ ಇದೆ.
ಕಟ್ಟೋದು ಸಂಖ್ಯೆ ಏನಾದ್ರು ಜಾಸ್ತಿ ಆಗಿದೆಯಾ ನಾಲ್ಕು ವರ್ಷ?
ಆಗಿದೆ ಆಗಿದೆ ಜಾಸ್ತಿ ಆಗಿದೆ ಆಗಿದೆ. ಇನ್ನೊಂದು ನಾಲ್ಕೈದು ವರ್ಷದೊಳಗೆ ಮನೆ ಒಂದೊಂದು ಜೊತೆ ಹೋರಿ ಕಟ್ಟಕ್ಕೆ ತೊಂಬತ್ತು ಪರ್ಸೆಂಟ್ ಟ್ರೈ ಮಾಡ್ತಾರೆ ಜನ. ಇವಾಗಿಲ್ಲ, ಈ ನಾಲ್ಕೈದು ವರ್ಷದೊಳಗೆ ಏನು ಅವನೇನ ಕಟ್ಟೋದು, ನಾವು ಕಟ್ಟೋಣ ಅನ್ನೋ ಹುಮ್ಮಸ್ಸು ಬಂದೇ ಬರುತ್ತೆ, ಬಂದ್ಬಿಟ್ಟಿದೆ.
ಎಲ್ಲರಿಗೂ ಬಂದ್ಬಿಟ್ಟೈತ್ರೆ ಇವಾಗ. ಮತ್ತೆ ಎಲ್ಲರೂ ಟ್ರೈ ಮಾಡ್ತಾವ್ರು ಹುಡುಗರೆಲ್ಲ, ನಮ್ಮನೇಲಿ ಒಂದು ಜೊತೆ ಹೋರಿ ಇರಲಿ ಅಂತ ಅಂದ್ಬಿಟ್ಟು ಎಲ್ಲರೂ ಇವಾಗ ಶಡಿ ಆಗ್ತಾವ್ರೆ ಸರ್. ಮತ್ತು ಈ ನಾಲ್ಕೈದು ವರ್ಷಕ್ಕೆ ಎಲ್ಲ ಜಾಸ್ತಿ ಆಗುತ್ತೆ ಬಿಡಿ ಇದು. ಹುಡುಗರಿಗೆಲ್ಲ ಮನಸ್ಸು ತೊಗೊಂಡವ್ರೆ, ಹೋರಿ ಸಾಕಬೇಕು, ನಾವು ಸಾಕಬೇಕು, ಸಂತೋಷ್ ಅವ್ರಂಗೆ ನಾವು ಸಾಕಬೇಕು ಅಂತ ಹೇಳ್ಬಿಟ್ಟು, ಅಂದರೆ ಅದೇ ಥರ ಬೆಳೀತಾ ಐತ್ರಿ.
ಸಂತೋಷ್ ಲೆವೆಲ್ ಅವ್ರ ಲೆವೆಲ್ಗೆ ಯಾರು ಹೋಗ್ದಿರೋ ಅವರು ಒಂದು ಜೊತೆ ಯಾರು ಕಟ್ಟ ಕಟ್ಟಕ್ಕೆ ಪ್ರಯತ್ನ ಮಾಡ್ತಾರೆ. ಅವರು ಐದು ಆರು ಜೊತೆ ಕಟ್ಕೊಂತಾರೆ, ಅವರು ದೊಡ್ಡ ಲೆವೆಲಾಗಿ ಹೋಗ್ತಾರೆ, ನಾವು ಅವ್ರ ಹಿಂದೆ ಸಣ್ಣ ಲೆವೆಲಾಗ ನಾವು ಹೋಗ್ತೀವಿ ಅಷ್ಟೆ, ನಾವು ಬೆಳ್ಕೊಂಡು ಹೋಗ್ತೀವಿ.
ಇನ್ನು ಹಸುಗಳ ಸಂಖ್ಯೆ ಕೂಡ ಇಷ್ಟೇ ಇದೆಯಾ ಅಥವಾ ಏನೋ ಕಡಿಮೆ ಇದೆಯಾ?
ಅಣ್ಣ ಇಲ್ಲ, ಹಸು ಸಂಖ್ಯೆ ನೂರಕ್ಕೆ ಬರೀ ನಲ್ವತ್ತು ಪರ್ಸೆಂಟ್ ಇದೆ ಅಷ್ಟೇ. ಅದು ಬೆಳವಣಿಗೆ ಆದರೆ ನಮ್ಮ ಹಳ್ಳಿಕಾರ್ ಬೆಳೆಗೆ ಬೆಳವಣಿಗೆ ಆಗ್ತದೆ. ಮೇನ್ ಇವಾಗ ಮಾಡ್ಬೇಕಾಗಿರೋದು ಪ್ರತಿಯೊಬ್ಬ ಮನೆಯವರು ಒಂದೊಂದು ನಾಟಿ ಹಸು ಕಟ್ಕೊಬೇಕು. ಹಂಗೆ ಕಟ್ಟಿದಾಗೆ ನಾವು ಹಳ್ಳಿಕಾರ್ ಬೆಳ್ಸೋಕೆ ಅನುಕೂಲ ಆಗೋದು.
ಸುಮ್ಮನೆ
ಇಲ್ಲಿ ನಾವು ಅನುಕೂಲ ಮಾಡೋಕ್ಕಾಗ ಬೆಳ್ಸೋಕ್ಕಾಗಲ್ಲ. ಓ ಹಸುನಾಗ ಹೋರಿ ಹುಟ್ಟಿರೋ ನಾವು ಹಸು ಹೋರಿ ಬೆಳ್ಸೋಕ್ಕಾಗೋದು, ಇಲ್ಲಿ ಎಲ್ಲಿ ಬೆಳ್ಸೋಕ್ಕಾಗುತ್ತೆ? ಆ ನಾಟಿ ಹಸು ಮನೆಗೊಬ್ಬೊಬ್ರು ಒಂದು ನಾಟಿ ಹಸು ಮಾಡ್ಕೊಂಡು ಬೆಳೆಸಿದ್ರೆ ಹಳ್ಳಿಕಾರ್ ಬೆಳಿಬೋದು. ಆಮೇಲೆ ಹಸುವಿಂದ ಜ ಮನೆಗಿರೋ ಪ್ರತಿಯೊಂದಕ್ಕೂ ಯೂಸ್ ಆಗ್ತದೆ ಅದು. ಕೈಲಾಕ ಸಾಲಗ, ಸಗಣಿಗ, ಗಂಜಲಕ್ಕ ಒಂದು ನಾಟಿ ಹಸು ಒಂದು ಮನೆಗಿದ್ರೆ ಒಂದು ತರ್ಟಿ ಪರ್ಸೆಂಟ್ ಇರೋ ಕಾಯಿಲೆಗಳೆಲ್ಲ ವಾಸಿ ಆಗುತ್ತೆ. ಮನೆಗಿರೋ ಸಣ್ಣ ಪುಟ್ಟ ಕಾಯಿಲೆಗಳೆಲ್ಲ ವಾಸಿ ಆಗುತ್ತೆ. ಕೆಲವರೆಲ್ಲ ಗಂಜಲ ಬೆಳಗ್ಗೆ ಎದ್ದು ನೋಡ್ಬೇಕು ನೀವು, ಆ ಗಂಜಲನೇ ಯೂಸ್ ಮಾಡ್ತಾರೆ, ನಾಟಿ ಹಸಿನ ಗಂಜಲ ಯೂಸ್ ಮಾಡ್ತಾರೆ. ನಾಟಿ ಹಸು ಇರಿದ್ರೆ ಒಳ್ಳೆಯದು. ಒಂದು ಕರು ಸಾಕೊಂಡು ಸಾಕು ಈ ಕಲ್ಲ ಈ ಕ ಇದ್ರಾಗ ಅದೇ ಬೆಳ್ಕೊಂಡು ದೊಡ್ಡದಾಗುತ್ತೆ. ದಯವಿಟ್ಟು ಎಲ್ಲರಿಗೂ ಕೇಳೋದಿಷ್ಟೇ, ರೈತರು ಏನಿದ್ದಾರೆ ಪ್ರತಿಯೊಬ್ಬ ಮನೆಯವರು ಒಂದೊಂದು ನಾಟಿ ಹಸು ಕಟ್ಕೊಂಡು ಹಳ್ಳಿ ಕಾರ್ನಾಗಲಿ, ಅಮೃತ್ ಮಹಲ್ ಆಗಲಿ, ಯಾವುದೇ ಒಂದಾಗಲಿ ಬೆಳ್ಸೋಕೆ ಅನುಕೂಲ ಮಾಡಲಿ ಅಂತ ಎಲ್ಲರ ಹತ್ರ ಬೆಳೆಯತ್ತೀನಿ
ಸೊ ಈಗ ಇದು ಒಂದು ವರ್ಷ ಆಗಿದೆಯಲ್ಲ, ನೆಕ್ಸ್ಟ್ ಇದು ಕ್ರಾಸಿಂಗ್ ಬಿಡ್ಬೇಕಂದ್ರೆ ಎಷ್ಟು ಹಲ್ಲು ಆಗಿರ್ಬೇಕು?
ಸರ್. ಅಲ್ಲೇನಿಲ್ಲ, ನಾವು ಅಷ್ಟು ಹೆಚ್ಚು ಕಮ್ಮಿ ಈ ವಯಸ್ಸಿಗೆ ಬಿಡ್ಬೋದು, ಇವು ಹೋರಿ ಇದ್ರನ್ನ ಬಿಡ್ಬೋದು, ಏನು ತೊಂದರೆ ಇಲ್ಲ.
ಒಂದು ವರ್ಷಕ್ಕೆಲ್ಲ
ಹಾಂ ಬಿಡ್ಬೋದು, ನಾವು ಸಾಕಾದ್ರ ಮೇಲೆ ಡಿಪೆಂಡ್ ಅದು. ಇವಾಗ ನಡೀತಾವೆ ಇವು ಹಸುಗಳ ಮೇಲೆ ಬಿಡ್ಬೋದು ನಾವು. ಅವು ಒಂದು ನಾಲ್ಕಲ್ಲು, ಆ ನಾಲ್ಕಲ್ಲವರೆಗೂ ಕರೆಕ್ಟಾಗಿರ್ತವೆ. ನಾಲ್ಕಲ್ಲಿ ದಾಟ್ತು ಅಂದರೆ ಆಯಾಕೆ ಸ್ಟಾರ್ಟ್ ಆಗ್ತವೆ ಅವೆಲ್ಲ. ಆಮೇಲೆ ಹುಷಾರು, ನಾಲ್ಕಲ್ಲಿ ಆದಮೇಲೆ ಹುಷಾರ ಮಾಡ್ಕೊಂಬೇಕು ಹೋರಿನ, ಅಲ್ಲಿಂದನೇ ರೋಷ ಜಾಸ್ತಿ ಬರೋದು ಅವಕ್ಕೆ.
ಇವು ನಮ್ಮ ಸ್ನೇಹಿತರ ಹತ್ರ ಇದ್ವು. ನೆನ್ನೆ ಏನಕ್ಕೆ ಹೋದ್ವಿ, ಹೋದಾಗ ಮೂರು ಜೊತೆ ಇದ್ವು ನಂತರ ಸಾಕಕ್ಕೆ ನಾನು ಒಬ್ಬಂಟ್ ಕಾರಣ ರಿಸ್ಕು ಅಂತಂದರು. ಆಮೇಲೆ ಕೊಡಪ್ಪ ಓಲಿ ಇವು ನಾನು ಸಾಕಂತೀನಿ ಅಂತಂದ್ಬಿಟ್ಟು ನೆನ್ನೆ ತೊಗೊಂಬಂದಿದ್ದೀನಿ ಸರ್. ಇವು ಸ ಇವು ಒಂದು ಲಕ್ಷ ಮೂವತ್ತು ಸಾವಿರ ಅಂದರು.
ಎಷ್ಟಕ್ಕೆ ತೊಗೊಂಬಂದಿ ಸರ್? ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ತೊಗೊಂಬಂದಿದ್ದು.
ಹ್ಞೂ ಹೋರಿ ಭಾರಿ ಚೆನ್ನಾಗಿದ್ವು.
ಹಾಂ.
ಅದೇನಯ್ಯಪ್ಪ ಚಳಿಗ ಏನಕ್ಕೆ ಕಟ್ಟಿ ಒಂದು ಸ್ವಲ್ಪ ಇದು ಬಣ್ಣ ಚೇಂಜ್ ಆಗಿದೆ.
ಹ್ಞೂ
ಎರಡು ಒಂದೇ ಥರ ಇದ್ವು, ಇದೊಂದು ಸ್ವಲ್ಪ ಚೇಂಜ್ ಆಗತ್ತೆ. ಇದು ಇನ್ನೂ ಹದಿನೈದು ದಿವಸ ಬೇಕು ಸರ್, ಇದು ಮತ್ತೆ ಇದೇ ಥರ ಬರ್ಬೇಕು ಕಲರ್ ಒಂದು.
ಸರ್, ಅದು ಬಣ್ಣ ಚೇಂಜ್ ಆಗುತ್ತಾ ಅದು?
ಆಗುತ್ತೆ ಸರ್, ಆಗುತ್ತೆ ಆಗುತ್ತೆ.
ಹಾಂ ಹಾಂ.
ಇನ್ನು ಹದಿನೈದು ದಿವ್ಸಕ್ಕೆ ಟೈಮ್ ಸಹ ಇದಕ್ಕೆ ಹದಿನೈದು ದಿವ್ಸದ ಮೇಲೆ ಮತ್ತೆ ಇದು ಸೇಮ್ ಈ ವರಿ ಹಿಂಗೆ ಕಲರ್ ಬಂದ್ಬಿಡ್ತದೆ.
ಹ್ಞೂ. ಓಕೆ.
ಎರಡು ಹಿಂಗೆ ಇದ್ದು ಇದೇ ಕಲರ್ ಸಹ ಎರಡು ಇದ್ದಿದ್ದು.
ಹಾಂ.
ಒಂದು ಹದಿನೈದು ದಿವಸದಿಂದ ಈಚೆಗೆ ಇದು ಈ ಥರ ಆಗಿದೆ, ಮತ್ತೆ ಚೇಂಜ್ ಆಗುತ್ತೆ ರೀ
ಯಾವ ಕಾರಣಕ್ಕೆ ಹಂಗಾಯ್ತು ಸರ್?
ಸರ್. ಕೆಲವು ತಿಂಡಿ ಮೇಲೆ ಡಿಫ್ರೆನ್ಸು, ಬೇರೆ ರೈತರು ಒಂಥರ ಕೊಡ್ತಾರೆ, ಅವರು ಒಂಥರ ಕೊಡ್ತಾರೆ, ನಾವು ಒಂಥರ ಕೊಡ್ತೀವಿ.
ಹ್ಞೂ ಹ್ಞೂ
ಆ ಥರ ಆದಮೇಲೆ ತಿಂಡಿ ಮೇಲೆ ಚೇಂಜ್ ಆಗ್ಬಿಡ್ತವೆ ಸರ್.
ಹ್ಞೂ ಹ್ಞೂ
ತಿಂಡಿ ಮೇಲೆ ಚೇಂಜ್ ಆದಾಗ ಪುಕ್ಕ ಚೇಂಜ್ ಆಗುತ್ತೆ.
ಹ್ಞೂ.
ಆಮೇಲೆ ಮತ್ತೆ ಇವಾಗ ನಮ್ಮ ಮತ ಸರಿ ಹೋಗ್ತದೆ.
ಈಗ ವಾತಾವರಣ ಬದಲಾದಾಗೂ ಏನಾದರೂ ಬಣ್ಣ ಚೇಂಜ್ ಆಗೋ?
ಹಾಂ, ವಾತಾವರಣ ಚೇಂಜ್ ಆದಾಗ ಚೇಂಜ್ ಆದವು ಸರ್.
ಹಾಂ ಹಾಂ. ಇದು ಲಕ್ಷಣಗಳು, ಇದನ್ನು ಯಾಕೆ ನೀವು ಸೆಲೆಕ್ಷನ್ ಮಾಡಿ?
ಸರ್ ನೋಡ್ರಿ, ಹೋರಿ ಒಳಗೆ ನೋಡ್ರಿ ಕೊಂಬು ಸಣ್ಣ ಕೊಂಬು, ಮುಸ್ಲಿ ಕರೆಕ್ಟಾಗಿ ಬೀಳಬೇಕು, ಹಣೆ ಚೆನ್ನಾಗಿ ಬಿದ್ದಿದೆ, ಆಮೇಲೆ ಕೈ ಕಾಲು ಚೆಂದ, ಎಲ್ಲ ಲೆಕ್ಕಾಚಾರ ಸರ್, ಲೆಕ್ಕಾಚಾರ ಆಯ್ತು.
ಹಾಂ. ಲೆಕ್ಕಾಚಾರ. ಉಳುಮೆ ಮಾಡೋದಕ್ಕೆ
ಹಾಂ, ಉಳುಮೆ ಸಹ ಆಯಿತು. ಇವಾಗ ಆಲ್ರೆಡಿ ಕೆಲಸ ಹೊಡಿತಾಯಿದ್ರು ಅವರು.
ಕೆಲಸದವರಿಗೂ.
ಇವಕ್ಕೇನು ಕೆಲಸ ಕಲಿಸ್ಬೇಕಾಗಿಲ್ಲ ರೀ, ಅವು ಆಲ್ರೆಡಿ ಕಲ್ತ್ಬಿಟ್ಟವ್ರೆ ಕೆಲಸ.
ಹ್ಞೂ ಹ್ಞೂ.
ಇವಾಗ ಕೆಲಸನ ಏನು ಕೆಲಸ ಕಟ್ಟಿದ್ರು ಓದ್ತವ್ರೆ. ಅವರು ಬೇರೆ ಕಡೆ ಎಲ್ಲ ತೊಗೊಂಬಂದವ್ರೆ, ಮತ್ತು ಯಾರ ಜೊತೆ ಮಾಡಿದ್ರೋ ಏನೋ ಗೊತ್ತಿಲ್ಲ, ಅವರು ಜೊತೆ ತೊಗೊಂಬಂದವ್ರೆ, ಮತ್ತು ನಾನು ಜೊತೆ ತೊಗೊಂಬಂದಿದ್ದೀನಿ ಸರ್.
ಹಾಂ ಹಾಂ ಹಾಂ. ಸೊ ಇನ್ನು ಅಲ್ಲೂ ವರ್ಷಕ್ಕೆ ಹೆಂಗೆ ಬದಲಾವಣೆ ಆಗುತ್ತೆ ಅದ್ರ ಬಗ್ಗೆ?
ಹಾಂ ಸರ್, ಮೂರು ವರ್ಷಕ್ಕೆ ಅಲ್ಲೂ ಚೇಂಜ್ ಆಗುತ್ತೆ ರೀ. ಎರಡಲ್ಲೂ ಎರಡಲ್ಲಿ ಕಳೆದ ಮೇಲೆ ಆರು ತಿಂಗಳು ವರ್ಷಕ್ಕೆ ಚೇಂಜ್ ಆಗ್ಬಿಡ್ತಾವೆ ಸರ್.
ಹ್ಞೂ
ಮತ್ತೆ ಎರಡಲ್ಲು ಮತ್ತೆ ಎರಡಲ್ಲು ಹಂಗೆ ಬಿದ್ದೋಗ್ಬಿಡ್ತಾವೆ ಸರ್. ವರ್ಷ ಒಟ್ಟಿನಲ್ಲಿ ಅಲ್ಲಿ ಚೇಂಜ್ ಆದಮೇಲೆ ಮೂರು ವರ್ಷಕ್ಕೆ ಕಡೆಯಲ್ಲೂ ಬಂದ್ಬಿಡ್ತಾವ್ರಿ ಲೆಕ್ಕ. ಮೂರ್ನಾಲ್ಕು ವರ್ಷಕ್ಕೆ ಕಡೆಯಲ್ಲಿ ಬಂದ್ಬಿಡ್ತಾವ್ರಿ. ಕಡೆಯಲ್ಲಿ ಬಂದಮೇಲೆ ಮತ್ತೆ ಅರ್ಧ ಆಯುಷಿದ್ದಂಗೆ.
ಹ್ಞೂ
ಈ ಅಕಸ್ಮಾತ್ ನೀವು ಯಾರನ್ನು ಬಂದು ಕೇಳಿದ್ರಾ, ಯಾರನ್ನ ನಮ್ಮ ಸ್ನೇಹಿತರು ಬಂದು ಕೇಳಿದ್ರೆ ಬೇಕು ಅಂದರೆ ಕೊಡ್ತೀನಿ ಸರ್, ಕೊಡ್ತೀನಿ ರೀ, ಅದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ.
ಅವು ಒಂದು ವರ್ಷ ಸಾಕಬೇಕು ಅಂತ ನಂಗೆ ಮನಸ್ಸು ಬಂದೈತ್ರೆ, ಅವು ಇಟ್ಕೊಂಡು ಇವಾಗ ಮಾರ್ಗಣ ಅಂತೇಳಿ ಅಂದ್ಕೊಂಡಿದ್ದೀನಿ ಸರ್. ಇನ್ಮೇಲೆ ಸಹ ಇದು ಕೆಲಸ ಇಲ್ಲಿವರೆಗೂ ಸುಮ್ಮನೆ ಸ್ವಲ್ಪ ನೈಸ ಮಾಡಬೇಕು, ಇನ್ಮೇಲೆ ಹೊಡ್ತಾ ಕೊಟ್ಟರು ತಡ್ಕೊಂತವ್ರೆ
ಎಷ್ಟು ವರ್ಷದವರೆಗೂ ಉಳುಮೆ ಅದೆಲ್ಲ ಮಾಡಿಸ್ಬೋದು ಸರ್?
ಸರ್. ಇನ್ನು ಹತ್ತು ವರ್ಷ ಇವ್ರಿಗೆ ಹೆಂಗನ ಮಾಡ್ರಿ ಕೆಲಸ, ಏನು ಭಯ ಏನಿಲ್ಲ. ಹತ್ತು ವರ್ಷದವರೆಗೂ ಒಳ್ಳೆ ಪ್ರಾಯ ಇವಕ್ಕೆ ಕೆಲಸ ಮಾಡೋದಕ್ಕೆ. ಆಮೇಲೆ ಒಂದು ಸ್ವಲ್ಪ ಡಲ್ ಆಗ್ಬೋದು ಅಷ್ಟೇ ಸರ್. ಇನ್ನು ಹತ್ತು ಹದಿನೈದು ವರ್ಷದವರೆಗೂ ಇವಕ್ಕೆ ಒಳ್ಳೆ ಪ್ರಯಾಣ ಇರ್ತದೆ ಕೆಲಸ ಮಾಡೋದಕ್ಕೆ
ಹ್ಞೂ ಹ್ಞೂ ಹ್ಞೂ. ಎಷ್ಟು ಟೈಮು ತಿಂಡಿ, ಮೇ ರಾಗಿ ಹುಲ್ಲು, ಮೇವು ಇದೆಲ್ಲ ಏನೇನು
ಸರ್. ರಾಗಿ ಹುಲ್ಲು ಮಾಮೂಲಿ ಬೆಸ್ಟ್ ತಿಂತವೆ ಅಷ್ಟು ಹಾಕ್ತೀವಿ ರೀ. ತಿಂಡಿ ಅವು ಆರೋಗ್ಯ ಅವೆಲ್ಲ ನೋಡ್ಕೊಂಡು ಅವು ಏನು ಕೊಟ್ಕೊಂಬೇಕು, ಎಷ್ಟು ಕೊಟ್ಟರೆ ನಮ್ಮ ಹೋರಿ ಆರೋಗ್ಯ ತ ಇಟ್ಕೊಂತದೆ ಅಂತ ನೋಡ್ಕೊಂಡು ಇದು ಮಾಡ್ತೀವಿ ಸರ್.
ಹೆಂಗೆ ಬೆಳವಣಿಗೆ ಆಗ್ತಾ ಹೋಗುತ್ತೆ?
ಸರ್ ಇದು ವಯಸ್ಸು ಬರ್ತೈತೆ, ವಯಸ್ಸು ಕೊಟ್ಟು ಬಂದಂಗೆ ನಾವು ಸಾಕ್ತೀವ್ರಲ್ರ, ತಿಂಡಿ ಕೊಟ್ಕೊಂಡು ಸಾಕ್ತೀವಲ್ರ, ಆಗ ಡೆವಲಪ್ಮೆಂಟ್ ಆಗುತ್ತೆ ಸರ್. ನಾವು ತಿಂಡಿ ಕೊಟ್ಕೊಂಡು ಚೆನ್ನಾಗಿ ಸಾಕೊಂಬಂದ್ರೆ ಹೋರಿ ಬೆಳವಣಿಗೆನೂ ಆಗುತ್ತೆ, ದಪ್ಪ ಆಗುತ್ತೆ, ಎಲ್ಲಕ್ಕೂ ಲೆಕ್ಕಾಚಾರ ಬರ್ತೈತೆ. ನಾವು ಸಾಕಲಿಲ್ಲ ಅಂದಮೇಲೆ ಏನೋ ಸ್ವಲ್ಪ ಅದು ಲೆಕ್ಕಾಚಾರವಾಗಿ ಎಷ್ಟೆಷ್ಟು ಇರ್ಬೇಕು ಅಷ್ಟೇ ಇರ್ತೈತ್ರಿ. ನಾವು ಮುತುವರ್ಜಿ ಮಾಡಿ ಸಾಕಿದಾಗ ಹೋರಿ ಹೆವಿ ಆಗುತ್ತೆ.
ಮೈ ಕಟ್ಟಡ ಚೆನ್ನಾಗಿ ತೊಗೊಂಡು ಹೆವಿ ಆಗುತ್ತೆ.
ಹಾಂ, ಎಷ್ಟು ಹೋರಿಗಳು?
ಬಗ್ಗೆ ನಾನು ಘಾಟಿ ಸುಬ್ರಹ್ಮಣಿ ಆ ಲೆಕ್ಕದಾಗಿಂದ ಒಂದು ಇಪ್ಪತ್ತು ಜೊತೆ ಮಾರಿದ್ದೀನಿ ಸರ್.
ಇಪ್ಪತ್ತು ಜೊತೆ ಮಾಡಿದ್ದೀರಾ.
ಹ್ಞೂ, ಇಪ್ಪತ್ತು ಜೊತೆ ಮಾರಿದ್ದೀನಿ
ಎಲ್ಲೆಲ್ಲಿಂದ ಬರ್ತಾರೆ ಸರ್ ನಿಮ್ಮ ಖರೀದಿದಾರರು?
ಸರ್. ನಮಗೆ ನಾವು ಜಾತ್ರೆಗಳಿಗೆ ಹೋಗ್ತೀವ್ರಿ, ಮತ್ತು ಹಳ್ಳಿ ಮೇಲೆ ತೊಗೊತೀನಿ ರೀ. ಹಳ್ಳಿ ಮೇಲೆ ಸಿಗುತ್ತೆ ತೊಗೊತೀನಿ, ಅಲ್ಲಿ ಸಿಗಲಿಲ್ಲ ಜಾತ್ರೆಗಳಿಗೆ ಹೋಗ್ತೀವಿ, ಜಾತ್ರೆ ತಗೊಂಬತ್ತೀವಿ ರೀ. ಮತ್ತು ನಾವು ಇಲ್ಲಿ ಮಾರ್ತೀವಿ ರೀ, ಇಲ್ಲಾಂದರೆ ನಾವು ಜಾತ್ರೆಗೆ ಹೋಗ್ತೀವಿ ರೀ. ಕಾಯೇಶು ರೈತರೆಲ್ಲ ಒಂದು ಕಡೆ ಸೇರ್ತೀವಿ, ಸ್ನೇಹಿತರು ಸಿಗ್ತಾರೆ, ಅಲ್ಲಿ ಒಂಥರ ಮಜವಾಗಿರ್ತೈತೆ ರೀ ಜಾತ್ರೆಗೆ ಒಳಗಡೆ. ಅದರಿಂದ ಹೋಗಿ ಮಾರ್ಕೊಂಬತ್ತೀವಿ ಸರ್.
ಮೇಯ್ನು ನೀವು ಜಾತ್ರೆಯಲ್ಲೂ ಮಾರ್ತೀರಾ, ಜೊತೆಗೆ ಸ್ನೇಹಿತರಿಗೂ ಕೊಡ್ತೀರಾ?
ಹಾಂ ಹ್ಞೂ, ಜಾತ್ರೆಗೂ ಮಾರ್ತೀವಿ ರೀ, ಇಲ್ಲಿ ಮಾರ್ಗ ಇಲ್ಲಿ ಬರ್ತಾರೆ ನಮ್ಮ ಸ್ನೇಹಿತರುಗಳೆಲ್ಲ, ಇಲ್ಲಿ ಕೊಡ್ತೀವಿ ರೀ.
ಎಲ್ಲೂ ಮಾರ್ತೀರಾ ಸರ್? ನಿಮ್ಮ ತಾಲೂಕಲ್ಲಿ ಈಗ ಹೋರಿಗಳ ಸಂಖ್ಯೆನ ಕಡಿಮೆ ಇದೆಯಾ ಅಥವಾ ಸಾಕೋರು?
ಹಾಂ ಸರ್, ಈಗ ಒಂದು ಸ್ವಲ್ಪ ನಮ್ಮ ತಾಲೂಕಲ್ಲಿ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಇತ್ತೀಚೆಗೆ.
ಹಾಂ.
ಇವಾಗ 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 ಎಲ್ಲ ಕಾಯಶ್ ಬಿದ್ದು ಎಲ್ಲ ಕಟ್ಕೊಂತವ್ರು ಸರ್. ಅವ್ರು ತಂದವ್ರು ಇವ್ರು ತಂದವ್ರೆ, ಅವ್ರು ಸಾಕ್ತಾವ್ರು ಇವ್ರು ಸಾಕ್ತಾವ್ರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕಾಯಶ್ ಬಂದು ಇವಾಗ ಮತ್ತೆ ಎಲ್ಲ ಶುರುವಾಗುತ್ತೆ ಸರ್.
ಹ್ಞೂ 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 ಪರವಾಗಿ ಒಂದು ಬೆಳವಣಿಗೆ ಅಂತೂ ಆಗ್ತಾ ಇದೆಯಾ?
ಹ್ಞೂ, ಆಗ್ತಾಯಿದೆ ಸರ್, ಆಗ್ತಾಯಿದೆ. ಮೊನ್ನೆ ಒಂದು ಒಂದು ಎಂಟು ವರ್ಷ ಹಿಂದ್ಗಡೆ ಅಂತೂ ಫುಲ್ ಡಲ್ ಆಗ್ಬಿಟ್ಟಿತ್ತು ಈ ಹೋರಿಗಳು ಸಾಕೋದ್ರಾಗೆ.
ಹ್ಞೂ ಹ್ಞೂ
ಮತ್ತು ಈಗ ರೈಸ್ ಆಗುತ್ತೆ. ನಮ್ಮ ಕಡೆ ಸ್ವಲ್ಪ ಕಮ್ಮಿ ಆಗುತ್ತೆ ಅಷ್ಟೇ ಹೋರಿ ಸಂಖ್ಯೆ.
ಹಾಂ.
ಮಂಡ್ಯ ಕಡೆ, ಮದ್ದೂರು ಕಡೆ ಮತ್ತು ಈ ಕಡೆ ಹಾಸನ ಕಡೆ ಅಂತೂ ಫುಲ್ ಹೆವಿ ಎಲ್ಲ ಇದೆ ಬಿಡ್ರಿ.
ಹ್ಞೂ ಹ್ಞೂ
ಆ ಕಡೆ ಫುಲ್ ಕಮ್ಮಿ ಆಗೋದೇ ಇಲ್ಲ, ಹುಟ್ಟೋದೇ ಅಲ್ಲಿ ಅಂದ್ಕೊಳ್ರಿ.
ಹಾಂ ಹಾಂ. ಆ ಭಾಗದಲ್ಲಿ ಜಾಸ್ತಿ ರೈತರು
ಆ ಭಾಗದಲ್ಲಿ ಅದೇ ನಮ್ಮ ದೊಡ್ಡವರು ಹೇಳೋರು ಸಹ, ಮಂಡ್ಯ ತಾಲೂಕು ಈ ಈ ಬಸವನಿಗೆ ಹುಟ್ಟೋ ಮನೆ ಅಂತ. ಮಂಡ್ಯ ತಾಲೂಕು ಈ ಬಸವನಿಗೆ ಹುಟ್ಟೋ ಮನೆ.
ಉತ್ತಮನ.
ಈ ನಮ್ಮ ಬೆಂಗಳೂರು ತಾಲೂಕು ಇದು ನಮ್ಮ ಬೆಂಗಳೂರು ತಾಲೂಕಿದು ಬೆಳೆ ಮನೆ, ದಾವಣಗೆರೆ ತಾಲೂಕು ಸಾಯ ಮನೆ ಅಂತ ನಮ್ಮ ದೊಡ್ಡವರು ಹೇಳೋರು.
ಹಾಂ ಹಾಂ.
ಅಲ್ಲಿ ಹುಟ್ಟುತ್ತೆ ರೀ. ನಮ್ಮ ತಾಲೂಕ್ನಾಗೆ ದನ ಬೆಳೆಸ್ಬಿಡ್ತಾರೆ, ಚೆನ್ನಾಗಿ ಸಾಕ್ಬಿಟ್ಟು ಒಳ್ಳೆ ಅದನ್ನು ಮಹಾರಾಜನ ಸಾಕಂಬ ಸಾಕೊಂಬತ್ತಾರೆ ನಮ್ಮ ತಾಲೂಕಿನಲ್ಲಿ.
ಹ್ಞೂ
ಮತ್ತು ನಾವು ದಾವಣಗೆರೆ ಕೊಡ್ತೀವಲ್ರ, ಅವರು ಚೆನ್ನಾಗಿ ದುಡ್ಕೊಂಬಿಡ್ತಾರೆ. ದುಡ್ಕೊಂಡು ಸ್ವಲ್ಪ ಕಮ್ಮಿ ಮುತುವರ್ಜಿ ಅವ್ರಿಗೆ, ಕೆಲಸ ಅವ್ರಿಗೆ ಮೇಯ್ನು. ಅಲ್ಲಿಗೆ ಅದರ ಆಯಸ್ಸು ಮುಗಿದಂಗೆ ಆಗುತ್ತೆ ಅಂತೇಳಿರಿ ನಮ್ಮ ದೊಡ್ಡವರು.
ಹ್ಞೂ
ಮಂಡ್ಯ ತಾಲೂಕು ಹುಟ್ಟೋ ಮನೆ, ನಮ್ಮ ಬೆಂಗಳೂರು ತಾಲೂಕು ಇಲ್ಲಿ ಬೆಳೆ ಮನೆ, ದಾವಣಗೆರೆ ತಾಲೂಕು ಸಾಯ ಮನೆ ಅಂತ ಹೇಳೋರ್ರಿ. ಅದು ಇರ್ಬೋದು ರೀ ನಿಜ. ಆ ಕಡೆಗೆ ಹೋದ್ಮೇಲೆ ಮತ್ತೆ ನಮ್ಮ ಕಡೆಗೆ ಬರೋಲ್ಲ ಸರ್ ದನ, ಅದು ಆ ಕಡೆಗೆ ಹೋಗುತ್ತೆ ಮುಂದೆ ಮುಂದೆ.
ಇದಲ್ಲೂ ಅದು.
ಆ ಕಡೆಗೆ ಹೋದ್ಮೇಲೆ ನಮ್ಮ ಮತ್ತೆ ನಮ್ಮ ಕಡೆಗೆ ಬರಲ್ಲ.
ಹ್ಞೂ ಈಗ ಬೆಂಗಳೂರು ಸುತ್ತಮುತ್ತ ಎಲ್ಲ ಮಂಡ್ಯ ಮದ್ದೂರಿಂದನೇ ಜಾಸ್ತಿ ಎತ್ತುಗಳು ಬರೋದು.
ಹೌದು ಸರ್, ಹೌದು ಸರ್, ಹೌದು ಸರ್, ನಿಜ.
ಓಕೆ ಸರ್, ಇಷ್ಟೊತ್ತು ನಮ್ಮ Krushi Geleya channel ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ ಸರ್. ಸರಿ.